ಯಾವುದೇ ಕಾರಣಕ್ಕೂ ಯಾವುದೇ ಮಾರ್ಗದಲ್ಲೂ ಕಾಂಗ್ರೆಸ್ಸಿನಲ್ಲಿ ಪ್ರಾಯಶಃ dk Shivakumar ಅವರಿಗೆ ಮುಖ್ಯಮಂತ್ರಿತ್ವ ದಕ್ಕುವ ಲಕ್ಷಣ ಕಾಣ್ತಾ ಇಲ್ಲ. ಹಾಗಾಗಿ ರಾಜಕೀಯ ಅನ್ನೋದು ಅಧಿಕಾರ ರಾಜಕಾರಣದ ಸೂತ್ರ ಸಂಧಾನಕ್ಕೆ ಅದು ಯಾವುದೇ ಮಾರ್ಗವನ್ನು ಹೊಂದದೆ. ಹಾಗಾಗಿ ಅಲ್ಲಿ ಪರ್ಮನೆಂಟ್ ಆಗಿ ಯಾರು ಮಿತ್ರರು ಅಲ್ಲ, ಪರ್ಮನೆಂಟ್ ಆಗಿ ಯಾರು ಶತ್ರುಗಳು ಅಲ್ಲ. ಕಾಂಗ್ರೆಸ್ಸಿನ ಮನೋಸ್ಥಿತಿ ಎಷ್ಟು ದೇಶದ್ರೋಹಿಯಾಗಿದೆ, ದೇಶ ವಿರೋಧಿಯಾಗಿದೆ ಅಂತಂದ್ರೆ ಅವರು ಪಾಕಿಸ್ತಾನವೇ ಒಪ್ಪಿಕೊಂಡಿತ್ತು. ಸರ್ಜಿಕಲ್ ಸ್ಟ್ರೈಕ್ ಮೂಲಕ ನಮ್ಮ ಇಷ್ಟು ಹಾನಿಯಾಗಿದೆ, ಹೀಗಾಗಿದೆ ಅನ್ನೋದನ್ನು ಆ ಲೆಕ್ಕಾಚಾರವನ್ನೇ ಪ್ರಪಂಚದ ಎದುರಿಗೆ ಇಟ್ಟಿದೆ. ಆಗಲೂ ಕೂಡ ಈ ಕಾಂಗ್ರೆಸ್ ಅದನ್ನು ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ. dk Shivakumar ಬದಲಾಗ್ತಾ ಇದ್ದಾರೆಯೇ? DK ಶಿವಕುಮಾರ್ರ ಮಾರ್ಗ NDA ಅತ್ತ ವಾಲ್ಕೊಳ್ತಾ ಇದೆಯೇ? ಇತ್ತೀಚೆಗೆ ಅವರು ಅಮಿತ್ ಶಾ ಮತ್ತು ಮೋದಿಯವರನ್ನು ಭೇಟಿಯಾದದ್ದು, ಯೋಗಿ ಆದಿತ್ಯನಾಥ್ ಅವರನ್ನ ಭೇಟಿಯಾದದ್ದು, ಇದರ ಹಿಂದೆ ಏನಿರಬಹುದು? ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡೇ ಕಾಂಗ್ರೆಸ್ಸಿಗರಿಗೆ ಟಕ್ಕರ್ ಕೊಟ್ಟಿದ್ದಾರೆ, ತಪರಾಕಿ ಬಾರಿಸಿದ್ದಾರೆ. ಇದು ಒಂದು ಧೀಮಂತಿಕೆಯ ಹೆಜ್ಜೆ. ಹಾಗಾದರೆ ಇದರ ಸೂಚನೆ ಏನು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಾನಿದನ್ನು ಬಹಳ ಕಾಲದ ಹಿಂದೆ ಹೀಗಾಗಬಹುದೇನೋ ಅನ್ನುವಂಥ ಒಂದು ಊಹೆಯನ್ನು ನಿಮ್ಮೆದುರು ಹಂಚಿಕೊಂಡಿದ್ದೆ. ಕೈನ ಮಹಾನಾಯಕ dk Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಅವರ ಆಸೆ ಒಂದು ಅರ್ಥದಲ್ಲಿ ಅದು ಸಾತ್ವಿಕವಾದದ್ದು ಮತ್ತು ಅವರು ಇವತ್ತು 136 ಸೀಟಿನ ಭರ್ಜರಿ ಗೆಲುವನ್ನು ಕರ್ನಾಟಕಕ್ಕೇನು ಕಾಂಗ್ರೆಸ್ಸಿಗೆ ತಂದುಕೊಟ್ಟಿದ್ದಾರೆ, ಆ ಗೆಲುವಿನ ಗೇಯ್ಮೆಗೆ ಅವರಿಗೆ ದಕ್ಕಬೇಕಾದಂಥ ಒಂದು ಸ್ಥಾನಮಾನ. ಅಧಿಕಾರ ರಾಜಕಾರಣ ಅಂತಂದಾಗ ಪ್ರಥಮ ಬಾರಿಗೆ ಸಂಸತ್ತನ್ನೋ ವಿಧಾನಸಭೆಯನ್ನೋ ಪ್ರವೇಶಿಸಿದಂಥ ಒಬ್ಬ MLAಗೆ ಕೂಡ ತಾನು ಯಾಕೆ ಮಂತ್ರಿ ಆಗಬಾರ್ದು, ಸಿಕ್ಕಿದರೆ ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು? ಅದರಲ್ಲೂ NDA ಸರ್ಕಾರದ ಒಂದು ತರೀಕ ಹೇಗಿದೆ ಅಂತಂದರೆ, ಪ್ರಥಮ ಬಾರಿಗೆ ರಾಜಕೀಯಕ್ಕೆ ಬಂದು MLA ಆಗಿ ವಿಧಾನಸೌಧಕ್ಕೆ, ವಿಧಾನಸಭೆಗೆ ಹೆಜ್ಜೆ ಇಟ್ಟಂಥ ವ್ಯಕ್ತಿಗೂ ಕೂಡ ಮುಖ್ಯಮಂತ್ರಿಯಂಥ ಒಂದು ಅಪರೂಪದ ರಾಜಕಾರಣಿಯ ಜೀವಮಾನದ ಒಂದು ಸಾಧನೆಯ ಮುಕುಟ ಅಂತ ಏನು ಭಾವಿಸಲಾಗ್ತದೆ, ಆ ಮುಕುಟ ಲಭ್ಯವಾಗಲಿಕ್ಕೆ ಸಾಧ್ಯವಿದೆ. ಅವರವರ ಶಕ್ತಿ ಮತ್ತು ಸಾಮರ್ಥ್ಯ, ಜಾಣತನ ಮುತ್ಸದ್ದಿತನ, ಪ್ರಾಮಾಣಿಕತೆ, ಶುದ್ಧತೆ ಇತ್ಯಾದಿ ಇತ್ಯಾದಿ. ಹಾಗಾಗಿ dk Shivakumar ಇವತ್ತು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಅವರು ಇವತ್ತೇನು ಹೋರಾಡ್ತಾ ಇದ್ದಾರೆ, ಅದರಲ್ಲಿ ಬೇರೆ ಯಾವುದೇ ರೀತಿಯ ಅಧಿಕಾರ ರಾಜಕಾರಣದ ಕ್ಷುಲ್ಲಕತೆ ಕಾಣ್ತಾ ಇಲ್ಲ. ಬದಲಾಗಿ ಅವರಿಗೆ ಅರ್ಹವಾಗಿ ದಕ್ಕಬೇಕಾದಂಥ ಸ್ಥಾನಮಾನ ಅನ್ನೋದು ಅವರ ವಿರೋಧಿಗಳ ಮಾತು ಕೂಡ. ಇಂಥ ಸಂದರ್ಭದಲ್ಲಿ ಒಮ್ಮೆ ಅತ್ಯಂತ ನಿಪುಣ ಚಾಣಾಕ್ಷ ಮತ್ತು MLAಗಳನ್ನು ಹಿಡಿದಿಟ್ಟುಕೊಳ್ಳುವುದರಲ್ಲಿ ನಿಸ್ಸೀಮ, ಒಂದು ರೀತಿಯ ಮಾಸ್ ಲೀಡರ್ ಕರ್ನಾಟಕದಲ್ಲಿ ವರ್ತಮಾನದಲ್ಲಿ ಇರುವುದಿಬ್ಬರೇ, ಒಬ್ಬರು ಯಡಿಯೂರಪ್ಪ, ಇನ್ನೊಬ್ಬರು ಸಿದ್ದರಾಮಯ್ಯ. ಹಾಗಾಗಿ ಯಡಿಯೂರಪ್ಪನವರ ನೇಪಥ್ಯಕ್ಕೆ ಸೇರಿರೋದ್ರಿಂದ BJPಯಲ್ಲಿ ಯಡಿಯೂರಪ್ಪನವರಿಗೆ ಆಗಾಗ ಮಾಡಿದಂಥ ಎಡವಟ್ಟಿನಿಂದಲೇ ಎರಡೂ ಬಾರಿ ಅವರು ಮುಖ್ಯಮಂತ್ರಿ ಆದದ್ದು ಒಂದು ರೀತಿಯ BJPಯ ಯಡಿಯೂರಪ್ಪನವರ ಪರ್ಯಾಯ ಕೊಡುಗೆ ಅದು, ಅದೆಲ್ಲರಿಗೂ ಗೊತ್ತಿದೆ. ಆದರೆ ಈ ಸರಿ ಅವರು ಪೂರ್ಣ ಪ್ರಮಾಣದಲ್ಲಿ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಹಠಕ್ಕಾಗಿ ಪಟಾಲಮನ್ನು ಕಟ್ಕೊಂಡದ್ದನ್ನು ನಾವು ನೋಡ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಮಾರ್ಗದಲ್ಲೂ ಕಾಂಗ್ರೆಸ್ಸಿನಲ್ಲಿ ಪ್ರಾಯಶಃ dk Shivakumar ಅವರಿಗೆ ಮುಖ್ಯಮಂತ್ರಿತ್ವ ದಕ್ಕುವ ಲಕ್ಷಣ ಕಾಣ್ತಾ ಇಲ್ಲ. ಹಾಗಾದರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸಿಗಿರುವ ಬೇರೆ ದಾರಿ ಯಾವುದು? ರಾಜಕಾರಣದಲ್ಲಿ ಯಾವುದೂ ಆಗಬಾರದ್ದು, ತುಳಿಯಬಾರದ ದಾರಿ ಮಾರ್ಗ ಅಂತ ಇಲ್ವೇ ಇಲ್ವಲ್ಲ. ಬದ್ಧ ವೈರಿಗಳು ಕೂಡ ಅಧಿಕಾರಕ್ಕಾಗಿ ಒಂದಾಗ್ತಾರೆ. ಅದಕ್ಕಾಗಿ ನಾವು ಬಹಳಷ್ಟು ನೋಡಿದ್ದೇವೆ. BJPಗೆ ಜನತಾದಳ ಸೇರಿದ್ದು ನೋಡಿದ್ದೇವೆ, ಜನತಾದಳ ಕಾಂಗ್ರೆಸ್ಸಿಗೆ ಒಂದಾದದ್ದನ್ನು ನೋಡಿದ್ದೇವೆ. ಕೇಜ್ರಿವಾಲ್ನನ್ನ ಅತ್ಯಂತ ನಿಕೃಷ್ಟವಾಗಿ ಅವನನ್ನು ಜರದಂಥ, ಸಾರ್ವಜನಿಕವಾಗಿ ಮುಖಮೂತಿ ನೋಡದೇನೆ ಮಾತಾಡದಂಥ ಇದೇ ಕಾಂಗ್ರೆಸ್ಸು ಕೇಜ್ರಿವಾಲ್ನೊಟ್ಟಿಗೆ ಹೋದದ್ದನ್ನು ನೋಡಿದ್ದೇವೆ. ಹಾಗಾಗಿ ರಾಜಕೀಯ ಅನ್ನೋದು ಅಧಿಕಾರ ರಾಜಕಾರಣದ ಸೂತ್ರ ಸಂಧಾನಕ್ಕೆ ಅದು ಯಾವುದೇ ಮಾರ್ಗವನ್ನು ಹೊಂದದೆ. ಹಾಗಾಗಿ ಅಲ್ಲಿ ಪರ್ಮನೆಂಟ್ ಆಗಿ ಯಾರು ಮಿತ್ರರು ಅಲ್ಲ, ಪರ್ಮನೆಂಟ್ ಆಗಿ ಯಾರು ಶತ್ರುಗಳು ಅಲ್ಲ. ಹಾಗಾಗಿ dk Shivakumar ಒಮ್ಮೆ ಅಧಿಕಾರಕ್ಕಾಗಿ ಅವರು BJPಯತ್ತ ವಾಲ್ತಾರೆ, BJPಗೆ ಹೋಗಬಹುದು ಅಂತ ನಾವು ನಿರೀಕ್ಷೆ ಮಾಡಿದರೂ ಕೂಡ ಆ ನಿರೀಕ್ಷೆ ಬೇಸ್ಲೆಸ್ ಅಲ್ಲ, ಅಥವಾ ಇದು ಆಗಬಾರದಂಥ ಒಂದು ಉತ್ತರ ದಕ್ಷಿಣ ಒಂದಾದ ಕತೆ ನೋ. ರಾಜಕೀಯದಲ್ಲಿ ಉತ್ತರ ದಕ್ಷಿಣವೂ ಒಂದಾಗತ್ತೆ.
ಯಾವ ದಿಕ್ಕು ದೆಸೆಗಳೇ ಇಲ್ಲ ಅಲ್ಲಿ. ಹಾಗಾಗಿ ಇತ್ತೀಚಿನ ಒಟ್ಟು dk Shivakumar ಅವರ ಮಾತು, ಕೃತಿ, ನಡೆ, ನುಡಿ ಇತ್ಯಾದಿಗಳನ್ನು ಗಮನಿಸ್ತಾ ಬಂದಾಗ ನಾವು ನಿರಂತರವಾಗಿ ಈ ಸಂಶಯವನ್ನು ಹೊಂದುತ್ತಾನೇ ಬಂದಿದ್ದೆವು. ಯಾಕೆ ಹೀಗಾಗ್ತಾ ಇದೆ? ರಾಷ್ಟ್ರೀಯತೆ, ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆ, ನಮ್ಮ ಆಚರಣೆ, ಈ ಎಲ್ಲ ಶಬ್ದಗಳು dk Shivakumar ಅವರ ಬಾಯಿಂದ ಬರ್ತಾ ಇರುವುದರ ಕಾರಣ ಏನು? ಇವೆಲ್ಲ ಚರ್ಚೆಯನ್ನು ಒಂದು ಅಂಡರ್ ಕರೆಂಟ್ ಆಗಿ ಮಾಡ್ತಾ ಇದ್ದೆವು. ಅದಕ್ಕೆ ಇವತ್ತೊಂದು ಪ್ರಬಲವಾದ ಸಾಕ್ಷ್ಯ ಮತ್ತು ಗುರುತು ಸಿಕ್ಕಿದೆ. ಏನದು? ಅದನ್ನೆಲ್ಲ ಮಾತಾಡುವ ಮೊದಲು ನಮ್ಮ ಚಾನಲನ್ನು ಇಲ್ಲಿವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಒಂದು ಆತ್ಮಬಲವನ್ನು ನೀವು ತುಂಬ್ತೀರಿ ಅಂತ ತಿಳ್ಕೊಳ್ತೇನೆ. ಆರ್ಥಿಕವಾಗಿಯೂ ನಮ್ಮನ್ನು ಸಹಾಯ ಮಾಡುವ ಮೂಲಕ ನಮ್ಮನ್ನು ಇನ್ನಷ್ಟು ಗಟ್ಟಿ ಹೆಜ್ಜೆ ಇಡಲಿಕ್ಕೆ ನೀವು ನೆಲೆಯಾಗ್ತೀರಿ, ಶಕ್ತಿಯಾಗ್ತೀರಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಫೆಬ್ರವರಿ 14 ಪ್ರೇಮಿಗಳ ದಿನ ಅಂತ ಬಹುತೇಕ ಜನ ಭಾವಿಸ್ತಾರೆ. ಅದು ನಮ್ಮ ದೇಶಕ್ಕೆ ಒಗ್ಗುವ ಪ್ರೇಮಿಗಳ ದಿನವೋ ಅಥವಾ ಅದು ಪ್ರೇಮಿಗಳ ದಿನ ಅಲ್ಲವೋ, ಈ ಎಲ್ಲ ಚರ್ಚೆಗಳು ಲಾಗಾಯತ್ನಿಂದ ಆಗ್ತಾ ಇದೆ. ಹಿಂದುತ್ವವನ್ನು ಪ್ರತಿಪಾದಿಸುವವರು ಪ್ರೇಮಿಗಳ ದಿನವನ್ನು ಬಹಳ ಕಟುವಾಗಿ ವಿರೋಧಿಸ್ತಾರೋ ಬಂದಿದ್ದಾರೆ. ನನಗೆ ಅದು ಪ್ರೇಮಿಗಳ ದಿನ ಅನ್ನೋದಕ್ಕಿಂತ ಅದು ಪುಲ್ವಾಮಾ ಅಟ್ಯಾಕಲ್ಲಿ ಹುತಾತ್ಮರಾದಂಥ ಭಯೋತ್ಪಾದಕ ಚಟುವಟಿಕೆಯ ವಿರುದ್ಧ, ದೇಶದ್ರೋಹಿಗಳ ವಿರುದ್ಧ, ದೇಶವನ್ನು ತುಕಡೆ ತುಕಡೆ ಮಾಡ್ತೇವೆ ಅಂತ ಭಯೋತ್ಪಾದಕ ವೇಷದಲ್ಲಿ ಬಂದು ನಮ್ಮ ದೇಶವನ್ನು ಛಿದ್ರಗೊಳಿಸಲಿಕ್ಕೆ ಬಂದಂಥವರ ವಿರುದ್ಧ ಅವರು ಆತ್ಮಾಹುತಿ ಮಾಡಿದಂಥ ದಿನ. ಪುಲ್ವಾಮಾ ಅಟ್ಯಾಕ್ ಆದಂಥದ್ದು ಫೆಬ್ರವರಿ 14. 40 ಜನ ವೀರ ಮರಣವನ್ನು ಅಪ್ಪಿದ ದಿನ. CRPFನ ನಮ್ಮ ಯೋಧರು ಆತ್ಮಾಹುತಿ ಅಲ್ಲ, ಅದು ಆತ್ಮಾರ್ಪಣೆ. ಆ ದಿನವನ್ನು ಇವತ್ತು ನಾವು ನೆನಪಿಸ್ತಾ ಇದ್ದೇವೆ, ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲಿ dk Shivakumar ಅವರ ಟ್ವೀಟು ಹಲವು ಬಗೆಯ ಅರ್ಥಗಳನ್ನು ಹೊಮ್ಮಿಸ್ತಾ ಇದೆ. ಯಾಕೆ ಅಂತಂದರೆ, ಪುಲ್ವಾಮಾ ಅಟ್ಯಾಕನ್ನು ಎಲೆಕ್ಷನ್ ಸಂದರ್ಭದಲ್ಲಿ ಮೋದಿಯವರು ಅದನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿಸಿದ್ದು, NDA ಗೌರ್ಮೆಂಟಿನ ಪ್ರಾಯೋಜಿತ ಇದು ಇತ್ಯಾದಿ ಇತ್ಯಾದಿಯನ್ನು ಕಾಂಗ್ರೆಸ್ಸು ಅವತ್ತು ಮಾತಾಡಿದ್ದನ್ನು ಕೇಳಿದ್ದೇವೆ. ಪುಲ್ವಾಮಾ ಅಟ್ಯಾಕಿಗೆ ಪರ್ಯಾಯವಾಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸಾಕ್ಷಿ ಕೊಡಿ ಅಂತ ಕೇಳಿದ್ದನ್ನು ನೋಡಿದ್ದೇವೆ. ಈ ಕಾಂಗ್ರೆಸ್ಸಿಗರು ಅವರು ದೇಶ ಅಂತಿಲ್ಲ, ದೇಶದ ಸಮಗ್ರತೆ ಅಂತಿಲ್ಲ, ದೇಶದ ಅಖಂಡತೆ ಅಂತಿಲ್ಲ, ಅವರು ಭಯೋತ್ಪಾದಕರೊಟ್ಟಿಗೂ ಕೈ ಜೋಡಿಸ್ತಾರೆ. ಇವತ್ತು ರಾಹುಲ್ ಗಾಂಧಿ ಅಂತವರು 24ರ ಚುನಾವಣೆಯ ಸಂದರ್ಭದಲ್ಲಿ ಇಂಥ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗವಹಿಸಿದ ಪಾಕಿಸ್ತಾನದ ಮೂಲದ ಭಯೋತ್ಪಾದಕರು ಮತ್ತು ಭಯೋತ್ಪಾದಕ ಸಂಘಟನೆಗಳ ಕರೆಯ ಮೇರೆಗೆ ಇಂಗ್ಲೆಂಡು, ಅಮೆರಿಕ ಇತ್ಯಾದಿ ಇತ್ಯಾದಿ, ಬ್ರೆಜಿಲ್ಲು ಎಲ್ಲ ಟೂರ್ ಮಾಡಿದ್ದನ್ನು ನಾವು ಗಮನಿಸಿದ್ದೇವೆ. ಅವರೊಟ್ಟಿಗೆ ಕೂತು ಮಾತುಕತೆ ಆಡಿ ಬಂದಿದ್ದನ್ನು ನಾವು ನೋಡಿದ್ದೇವೆ. ಪಾಕಿಸ್ತಾನ ನಮಗೆ ಮಿತ್ರ ರಾಷ್ಟ್ರ ಅಂತ ಘೋಷಿಸಿದ್ದನ್ನು ಕೇಳಿದ್ದೇವೆ. ಬಾಂಗ್ಲಾದಲ್ಲಿ ಅಂಥ ಅರಾಜಕತೆಯನ್ನು ಸೃಷ್ಟಿಸಿದ BNP ಒಟ್ಟಿಗೆ ಅವರು ಗೌಪ್ಯ ಸಂಧಾನವನ್ನು ಮಾಡಿಕೊಂಡದ್ರ ಬಗ್ಗೆ ಬಾಂಗ್ಲಾದಲ್ಲಿದ್ದಂಥ ಪತ್ರಕರ್ತರೇ, ಹಿರಿಯ ಪತ್ರಕರ್ತರೊಬ್ಬರು ಸರಣಿ ವಿಡಿಯೋದ ಮೂಲಕ, ಸಾಕ್ಷ್ಯಗಳ ಮೂಲಕ ಅದನ್ನು ಜಗತ್ತಿಗೆ ತೋರ್ಪಡಿಸಿದ್ದಾರೆ. ಇವೆಲ್ಲ ನಮ್ಗೆ ಗೊತ್ತಿದ್ದದ್ದು. ಹಾಗಾಗಿ ಅವರು ಪುಲ್ವಾಮಾ ಅಟ್ಯಾಕನ್ನು ಸಂಶಯದಿಂದ ನೋಡ್ತಾರೆ. ಭಾರತದ ಪ್ರಧಾನಿಯ ಮುಂದಿನ ಎಲೆಕ್ಷನ್ನನ್ನು ಗೆಲ್ಲುವುದಕ್ಕಾಗಿ ಮಾಡಿದ ತಂತ್ರ ಅಂತ ಅವರು ಬಾಯಲ್ಲಿ, ಅವರ ನಾಲ್ಗೆಯಲ್ಲಿ ಅದು ಹೊರಳುತ್ತದೆ. ಯಾಕೆಂತಂದರೆ ನಾಲಿಗೆ ನಾಲಿಗೆಯಾಗಿ ಇಲ್ಲದೇ ಇದ್ದಾಗ ಅದು ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕಾದರೂ, ಆಚಾರವಿಲ್ಲದ ನಾಲಿಗೆ ಅದು ಏನು ಬೇಕಾದರೂ ಮಾಡ್ತದೆ. ಯಾಕೆಂದರೆ ಅಧಿಕಾರ ರಾಜಕಾರಣಕ್ಕಾಗಿ ಅದು ಇರುವ ನಾಲಿಗೆ ಅದು. ಹಾಗಾಗಿ ಆ ನಾಲಿಗೆ ಪುಲ್ವಾಮಾ ಅಟ್ಯಾಕನ್ನು, ಪರ್ಯಾಯವಾಗಿ ಸರ್ಜಿಕಲ್ ಅಟ್ಯಾಕನ್ನು, ಇದ್ಯಾವುದನ್ನು ದೇಶದ ಶೌರ್ಯದ ಸಂಕೇತ, ದೇಶದ ಬಲಿದಾನದ ಸಂಕೇತ, ದೇಶದ ಇಡೀ ಸಮಗ್ರತೆಗಾಗಿ 40 ಜನ ಅವತ್ತು ಪ್ರಾಣಾರ್ಪಣೆ ಮಾಡಿದರು ಅನ್ನೋದನ್ನು ಕಾಂಗ್ರೆಸ್ ಯಾವತ್ತೂ ಒಪ್ಪೋದಿಲ್ಲ. ಹಾಗಾಗಿ ಕಾಂಗ್ರೆಸ್ ಇವತ್ತಿಗೂ ಪುಲ್ವಾಮಾ ದಿನಾಚರಣೆ ಅಥವಾ ಪುಲ್ವಾಮಾ ದಿನದನ್ನು ಬಲಿದಾನದ ದಿನ ಅಂತ ಅವರು ಒಪ್ಪುವ ಪ್ರಶ್ನೆಯೇ ಇಲ್ಲ. ಅವರು ಇವತ್ತಿಗೂ ಅದನ್ನು ಸಂಶಯದಿಂದಲೇ ನೋಡ್ತಾರೆ. ಕಾಂಗ್ರೆಸ್ಸಿನ ಮನೋಸ್ಥಿತಿ ಎಷ್ಟು ದೇಶದ್ರೋಹಿಯಾಗಿದೆ, ದೇಶ ವಿರೋಧಿಯಾಗಿದೆ ಅಂತಂದರೆ ಅವರು ಪಾಕಿಸ್ತಾನವೇ ಒಪ್ಪಿಕೊಂಡಿತ್ತು, ಸರ್ಜಿಕಲ್ ಸ್ಟ್ರೈಕ್ ಮೂಲಕ ನಮ್ಮ ಇಷ್ಟು ಹಾನಿಯಾಗಿದೆ, ಹೀಗಾಗಿದೆ ಅನ್ನೋದನ್ನು ಆ ಲೆಕ್ಕಾಚಾರವನ್ನೇ ಪ್ರಪಂಚದ ಎದುರಿಗೆ ಇಟ್ಟಿದೆ. ಆಗಲೂ ಕೂಡ ಈ ಕಾಂಗ್ರೆಸ್ ಅದನ್ನು ಒಪ್ಪುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂತಂದರೆ ನಿದ್ದೆ ಮಾಡುವವನನ್ನು ಎಬ್ಬಿಸ್ಬೋದು, ನಿದ್ದೆ ಮಾಡುವ ಹಾಗೆ ಅಭಿನಯಿಸುವವರನ್ನು, ನಟಿಸುವವರನ್ನು ನೀವು ಎಬ್ಬಿಸ್ಲಿಕ್ಕಾಗೋದಿಲ್ಲ. ಹಾಗೆಯೇ ಇದು ದೇಶದ್ರೋಹಿ ಒಂದು ಆ ಇಡೀ ಜೆನೆಟಿಕ್ ಆಗಿ ಹೊಂದಿರುವಂಥ ಕಾಂಗ್ರೆಸ್ಸಿಗೆ ದೇಶಪ್ರೇಮ ಉಕ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಪಾಕಿಸ್ತಾನದ ಭಯೋತ್ಪಾದಕರನ್ನು ಅವರು ಭಯೋತ್ಪಾದಕರು ಅಂತ ಒಪ್ಪಲಿಕ್ಕೂ ಆಗೋದಿಲ್ಲ. 26/11 ಅಲ್ಲಿ ಕಸಬ್ನ ದಾಳಿಯ ಇಡೀ ಹಿಂದು ಮುಂದಿನ ಚಿತ್ರಣವನ್ನು ನಾವು ಸಾಕ್ಷ್ಯಾಧಾರಗಳ ಸಮೇತ ಮಾಧ್ಯಮಗಳು ತೆರೆದಿಟ್ಟಿದ್ದಾವೆ, ನೀವು ಗಮನಿಸಿದ್ದೀರಿ. ಇಂಥ ಸಂದರ್ಭದಲ್ಲಿ DK Shivakumar ಅವರು ಭಾರತದ ಈ ಭಯೋತ್ಪಾದಕತೆಯ ವಿರುದ್ಧ ಸುಪ್ರೀಂ ಸ್ಯಾಕ್ರಿಫೈಸ್ ಅನ್ನುವ ಶಬ್ದವನ್ನು ಬಳಸ್ತಾರೆ ಅವರ ಟ್ವೀಟಲ್ಲಿ. ಸುಪ್ರೀಂ ಸ್ಯಾಕ್ರಿಫೈಸ್ ಅಂತಹ ಒಂದು 40 ಜನರ ಈ ಬಲಿದಾನವನ್ನು ನಾವು ನೆನಪಿನಲ್ಲಿಟ್ಕೋಬೇಕು. ಈ ಬಲಿದಾನವನ್ನು ನಾವು ಮರೆಯಬಾರದು. ದೇಶದ ಸಮಗ್ರತೆ, ಸ್ವಾತಂತ್ರ್ಯದ ಮಹತ್ವ, ಏಕತೆ, ಭದ್ರತೆ ಈ ವಿಷಯಗಳಲ್ಲಿ ನಾವೆಲ್ಲರೂ ಒಂದಾಗಬೇಕು. ಈ ಬಲಿದಾನಗೈದಂಥ ಮಹಾಯೋಧರ ನೆನಪಲ್ಲಿ ಇಡೀ ವಿಶ್ವದ ಭಯೋತ್ಪಾದಕತೆಯ ವಿರುದ್ಧ ಸಮರ ಸಾರುವ ಒಂದು ಪಣವನ್ನು ತೊಡಬೇಕಾಗಿದೆ ಇವತ್ತು. ಆ ರೀತಿಯಲ್ಲಿ ಅವರ ಬಲಿದಾನ ಸ್ವಾತಂತ್ರ್ಯದ ಮಹತ್ವ, ರಾಷ್ಟ್ರೀಯ ಏಕತೆಯನ್ನು ನೆನಪಿಸುವಂತಿರಬೇಕು. ಯಾವುದೇ ಕಾರಣಕ್ಕೂ ದೇಶವನ್ನು, ದೇಶದ ಸಮಗ್ರತೆಯನ್ನು, ಅಖಂಡತೆಯನ್ನು ಬಲಿ ಹಾಕುವಂಥ ಈ ಭಯೋತ್ಪಾದಕ ಚಟುವಟಿಕೆಯನ್ನು ಸಹಿಸುವ ಪ್ರಶ್ನೆಯೇ ಇರಬಾರದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಒಂದಾಗಬೇಕು, ಎಲ್ಲ ಪಕ್ಷಗಳು ಒಂದಾಗಬೇಕು. ಭಯೋತ್ಪಾದಕತೆಯ ವಿರುದ್ಧ ಪ್ರಪಂಚದಲ್ಲಿ ಒಂದು ಯುದ್ಧ ಸಾರಬೇಕು ಅನ್ನುವಂಥ ಒಂದು ಟ್ವೀಟನ್ನು DK Shivakumar ಮಾಡಿದ್ದಾರೆ. ಇಲ್ಲಿರುವ ಮಹತ್ವದ ಪಾಯಿಂಟ್ ಏನು ಹಾಗಾದರೆ, BJPಯತ್ತ DK Shivakumar ಹೆಜ್ಜೆ ಹಾಕ್ತಾ ಇದ್ದಾರೆಯೇ ಅನ್ನುವ ಪ್ರಶ್ನೆಗೆ ಬಲವಾದಂಥ ಒಂದು ಸಾಕ್ಷ್ಯ ಇಲ್ಲಿದೆ ಅನ್ನುವಂಥ ನನ್ನ ಮಾತಿಗೆ ಸಾಕ್ಷ್ಯ ಏನು ಅನ್ನುವ ಪ್ರಶ್ನೆ ನೀವು ಕೇಳ್ತೀರಿ. ಒಂದು, ಪುಲ್ವಾಮಾ ದಾಳಿ ಒಂದು ಭಯೋತ್ಪಾದಕರ ವಿರುದ್ಧ ಅಥವಾ ಭಯೋತ್ಪಾದಕರು ನಮ್ಮ ದೇಶದ ಸಮಗ್ರತೆಯ ವಿರುದ್ಧ ಮಾಡಿದಂಥ ದಾಳಿ ಅನ್ನೋದನ್ನು ಕಾಂಗ್ರೆಸ್ಸು ಒಪ್ಪಲಿಲ್ಲ, ಒಪ್ಪುವುದಿಲ್ಲ. ಈ ದಾಳಿ ಇದೊಂದು ಪ್ರಾಯೋಜಿತ ದಾಳಿ ಅನ್ನುವಂಥ ದುರ್ಬುದ್ಧಿಯನ್ನು, ದೇಶದ್ರೋಹಿತನವನ್ನು, ಆತ್ಮದ್ರೋಹಿತನವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಹೊಮ್ಮಿಸ್ತಾ ಬಂದಿದೆ. ಹಾಗಾಗಿ ಪುಲ್ವಾಮಾ ದಾಳಿಯನ್ನು ಅದು ನರೇಂದ್ರ ಮೋದಿಯವರ ಎಲೆಕ್ಷನ್ನಿನ ಸ್ಟಂಟು ಮತ್ತು ಎಲೆಕ್ಷನ್ನಿನ ಒಂದು ಲಾಭವನ್ನು ಎತ್ತುಕೊಳ್ಳಿಕ್ಕೆ ಮಾಡಿದಂಥ ಒಂದು ಪ್ರಾಯೋಜಿತ ದಾಳಿ ಅನ್ನುವ ರೀತಿಯಲ್ಲಿ ಅದನ್ನು ಇವತ್ತಿಗೂ ಬಿಂಬಿಸ್ತಾ ಬಂದಿದೆ. ಅದರ ವಿರುದ್ಧ ಅದು ಬೇರೆ ಯಾವುದೇ ನಿಲುವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದು ಬಲಿದಾನ ಅಥವಾ ನಮ್ಮ 40 ಯೋಧರನ್ನು ಇವರು ಕೊಲೆ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಶಬ್ದವನ್ನು ಬಳಸಿದ ಅಂತ ಕಾಂಗ್ರೆಸ್ ಅದು. ಹಾಗಾದರೆ DK Shivakumar ಏನು ಹೇಳ್ತಾರೆ? ಬಲಿದಾನ ಅಂತ ಶಬ್ದ ಬಳಸ್ತಾರೆ, ಸುಪ್ರೀಂ ಸ್ಯಾಕ್ರಿಫೈಸ್ ಅಂತಾರೆ. ಭಯೋತ್ಪಾದಕತೆಯ ವಿರುದ್ಧ ನಾವು ಸಮಗ್ರವಾಗಿ ಸಮಸ್ತವಾಗಿ ನಾವು ಒಂದು ಯುದ್ಧವನ್ನು ಸಾರಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾರೆ. ಸ್ವಾತಂತ್ರ್ಯದ ಮಹತ್ವ ಮತ್ತು ದೇಶದ ಐಕ್ಯತೆಯ ಮಹತ್ವವನ್ನು ನಮ್ಮ 40 ಯೋಧರು ಪ್ರಾಣಾರ್ಪಣೆಗೈಯುವ ಮೂಲಕ ನಮಗೆ ನೆನಪಾಗಿ ಬಿಟ್ಟೋಗಿದ್ದಾರೆ. ಆ ನೆನಪನ್ನು ಸಾಕ್ಷಾತ್ಕರಿಸಬೇಕಾದಂಥ ಒಂದು ಜವಾಬ್ದಾರಿ ನಮ್ಮ ಎದುರಿದೆ ಅನ್ನೋದನ್ನು ಅವರು ಹೇಳ್ತಾರೆ. ಅಂದರೆ ಪುಲ್ವಾಮಾ ದಾಳಿಯನ್ನು ಅವರು ಒಪ್ಪಿಕೊಂಡಿದ್ದಾರೆ, ಪುಲ್ವಾಮಾ ದಾಳಿ ಭಯೋತ್ಪಾದಕರ ದಾಳಿ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಆ ದಾಳಿಯಲ್ಲಿ ನಮ್ಮ ಹುತಾತ್ಮರಾದಂಥ ಬಲಿದಾನಗೈದಂಥ ಮಹಾಯೋಧರ ನೆನಪನ್ನು ಅವರು ನೆನಪಿಸಿಕೊಂಡಿದ್ದಾರೆ ಮತ್ತು ಭಯೋತ್ಪಾದಕ ಚಟುವಟಿಕೆಯ ವಿರುದ್ಧ ಸಮಗ್ರವಾಗಿ ಯುದ್ಧ ಸಾರಬೇಕು ಅಂತ ಹೇಳಿದ್ದಾರೆ. ಇದು ಕಾಂಗ್ರೆಸ್ಸಿಗೆ ವಿರುದ್ಧವಾದಂಥ ನಿಲುವು, ಕಾಂಗ್ರೆಸ್ಸಿನ ಇಡೀಯದಾದಂಥ ಪ್ರೊಪಗಾಂಡಕ್ಕೆ ವಿರುದ್ಧವಾದಂಥ ಒಂದು ಟ್ವೀಟ್ ಇದು. ಇದು ಕಾಂಗ್ರೆಸ್ಸಿನ ಮನೋಧರ್ಮದ ಟ್ವೀಟೇ ಅಲ್ಲ. ಈ ಟ್ವೀಟು ಸಂಪೂರ್ಣವಾಗಿ BJP NDA ಸರ್ಕಾರದ ನೀತಿ ರೀತಿ ನಿಲುವಿನ ಟ್ವೀಟ್ ಅದು. ಅಂದರೆ dk Shivakumar ಅವರು NDA ಗೌರ್ಮೆಂಟಿನಲ್ಲಿ ಆ ಸಂದರ್ಭದಲ್ಲಿ ನಡೆದಂಥ ಪುಲ್ವಾಮಾ ದಾಳಿ, ಅದಕ್ಕೆ ಪರ್ಯಾಯವಾಗಿ ಸೇಡಿ ತೀರಿಸಿಕೊಂಡಂಥ ವೀರತ್ವದ ಭಾರತದ ಸರ್ಕಾರದ ನಿಲುವು, ಇವ ಎರಡನ್ನೂ ಒಪ್ಪಿಕೊಂಡಿದ್ದಾರೆ ಅನ್ನೋದಕ್ಕೆ ಬೇರೆ ಮಾತು ಬೇಕಾಗಿಲ್ಲ, ಸಾಕ್ಷ್ಯ ಬೇಕಾಗಿಲ್ಲ. ಹಾಗಾದರೆ ಒಳಗಿದ್ದುಕೊಂಡೇ ಒಳಗಿನ ನಿಲುವನ್ನು ವಿರೋಧಿಸುವ, ಅದರಲ್ಲೂ ಪುಲ್ವಾಮಾ ಅಟ್ಯಾಕ್ನಂಥ ವಿಷಯಗಳಲ್ಲಿ ಕಾಂಗ್ರೆಸ್ಸು ವರ್ತಿಸಿದ ಹೀನಾಯವಾದಂಥ ದೇಶದ್ರೋಹಿತ್ವದ ಒಂದು ನೀತಿ ನಿಲುವನ್ನು ಇವತ್ತು dk Shivakumar ಅವರು ತನ್ನ ಟ್ವೀಟ್ ಮೂಲಕ ಉಡಾಯಿಸಿದ್ದಾರೆ. ಮತ್ತು ಕಾಂಗ್ರೆಸ್ಸಿಗರಿಗೆ ದೇಶದ್ರೋಹ ಅಂದರೆ ಏನು, ದೇಶಾಭಿಮಾನ ಅಂದರೆ ಏನು, ದೇಶದ ಸಮಗ್ರತೆ ಅಂದರೆ ಏನು, ಭಯೋತ್ಪಾದಕತೆಯ ವಿರುದ್ಧ ನಾವು ಹೇಗೆ ಒಗ್ಗಟ್ಟಾಗಿ ನಿಲ್ಲಬೇಕಾದಂಥ ತುರ್ತಿದೆ ಅನ್ನೋದನ್ನು ಹೇಳುವ ಮೂಲಕ ಕಾಂಗ್ರೆಸ್ಸಿನ ಕೆಪ್ಪೆಗೆ ಹೊಡೆದಿದ್ದಾರೆ, ಮಸ್ತಿಷ್ಕಕ್ಕೆ ಗುದ್ದಿದ್ದಾರೆ. ಹಾಗಾದರೆ ಇದರ ಅರ್ಥ ಏನು? dk Shivakumar ಬದಲಾಗ್ತಾ ಇದ್ದಾರೆಯೇ? DK ಶಿವಕುಮಾರ್ರ ಮಾರ್ಗ NDA ಅತ್ತ ವಾಲ್ಕೊಳ್ತಾ ಇದೆಯೇ? ಇತ್ತೀಚೆಗೆ ಅವರು ಅಮಿತ್ ಶಾ ಮತ್ತು ಮೋದಿಯವರನ್ನು ಭೇಟಿಯಾದದ್ದು, ಯೋಗಿ ಆದಿತ್ಯನಾಥ್ ಅವರನ್ನು ಭೇಟಿಯಾದದ್ದು, ಇದರ ಹಿಂದೆ ಏನಿರಬಹುದು? ಅದರ ಜೊತೆಗೆ ಕುಂಭಮೇಳದ ಸಂದರ್ಭದಲ್ಲಿ ಖರ್ಗೆಯವರು ಗಂಗೆಯ ನದಿಯಲ್ಲಿ ಮುಳುಗಿದ ಕ್ಷಣ ಬಡತನ ನಿವಾರಣೆ ಆಗ್ತದೆಯೇ, ಹೊಟ್ಟೆಗೆ ಹಿಟ್ಟು ಸಿಗ್ತದೆಯೇ ಅಂತ ಕೇಳಿದಂಥ ಸಂಸ್ಕೃತಿ ಭಂಜಕ ಮತ್ತು ದೇಶದ ಇಡೀ ನಂಬಿಕೆಯ ಸಂಸ್ಕೃತಿಯನ್ನು ಮೆಟ್ಟಿ ಮಾತಾಡದಂಥ ಮಾತು ದೇಶಿಕರ ಆಕ್ರೋಶಕ್ಕೆ ಕಾರಣವಾಗಿತ್ತಲ್ಲ. ಆವಾಗಲೂ ಕೂಡ ಕುಂಭಮೇಳಕ್ಕೆ ತನ್ನ ಸಂಸಾರ ಸಮೇತ ಹೋಗಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಆ ಗಂಗೆಯನ್ನು, ಆ ತ್ರಿವಳಿ ಸಂಗಮವನ್ನು, ಅಲ್ಲಿಯ ವ್ಯವಸ್ಥೆಯನ್ನು, ನಮ್ಮ ದೇಶದ ಸಂಸ್ಕೃತಿ, ಸನಾತನತೆ, ಅದರ ನಂಬಿಕೆಯನ್ನು ಹಾಡಿ ಹೊಗಳಿದ್ದು ಇದೇ dk Shivakumar. ಪರ್ಯಾಯವಾಗಿ ಖರ್ಗೆ ಅವರಿಗೆ ಎಂಥ ಟಾಂಗ್ ಕೊಟ್ಟರು, ಟಕ್ಕರ್ ಕೊಟ್ಟರು ಅಂತ ನೀವು ಗಮನಿಸಿದ್ದೀರಿ. Udayagiri ಅಟ್ಯಾಕ್ನಲ್ಲಿ ಈ ಲಕ್ಷ್ಮಣ್ನಿಂದ ಹಿಡಿದು ರಾಜಣ್ಣನಿಂದ ಹಿಡಿದು ಪ್ರತಿಯೊಬ್ಬರು ಕಾಂಗ್ರೆಸ್ಸಿಗರು ಪೊಲೀಸರ ಮೇಲೇನೆ ಚೀತು ಅಂತ ಉಗಿತಾ ಇರುವಾಗ ಅಲ್ಲಿ ವೇಷಧಾರಿಗಳಾಗಿ ಬಂದು ಈ ನಮ್ಮ RSSನವರು ಅಲ್ಲಿ ಈ ಅಟ್ಯಾಕನ್ನು ಮಾಡಿದ್ದಾರೆ ಅನ್ನುವಂಥ ಬೇಸ್ಲೆಸ್ ಆ್ಯಂಡ್ ಮೂರ್ಖ ಮತ್ತು ಮತಿಗೆಟ್ಟ ಹೇಳಿಕೆಯನ್ನು ಕೊಡುವುದನ್ನು ಗಮನಿಸಿದ್ದೇವೆ. ಅಲ್ಲಿ ಬಹುಸಂಖ್ಯಾತರು ಮುಸ್ಲಿಮರು ಆಯಕ್ಕ ಅವರನ್ನು ಅಲ್ಲಿ ಅವನನ್ನು ಟ್ವೀಟ್ ಮಾಡಿದವನನ್ನು ಇಟ್ಕೊಂಡ್ರು ಅವರಿಗೆ ಕಾಮನ್ ಸೆನ್ಸ್ ಇಲ್ವಾ ಪೊಲೀಸರಿಗೆ ಅಂತ ಪೊಲೀಸರನ್ನೇ ಉಗುಳಿದ್ದನ್ನು ನೋಡಿದ್ದೇವೆ. ಆದರೆ ಮೈಸೂರಿನ ನೆಲದಲ್ಲೇ ನಿಂತು ನಾನು DCM ಹೇಳ್ತಾ ಇದ್ದೇನೆ, ಪೊಲೀಸರು ಅದ್ಭುತವಾದ ಕೆಲಸ ಮಾಡಿದ್ದಾರೆ. 14, 15, 16 ವರ್ಷದ ಮುಸ್ಲಿಂ ಯುವಕರು ಬಂದಲ್ಲಿ ಕಲ್ಲು ಹೊಡೆದಿದ್ದಾರೆ. ಅಲ್ಲೊಬ್ಬ ಮುಸ್ಲಿಂ ಧರ್ಮಗುರು ಉದ್ರೇಕಕಾರಿಯಾದ ಭಾಷಣ ಮಾಡಿದರು, ಅದರಿಂದ ಅವರು ಪ್ರಚೋದಿತರಾಗಿದ್ದಾರೆ, ಅವರನ್ನು ಬಂಧಿಸಬೇಕು. ಪೊಲೀಸರು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಯಾವ ಸಚಿವರು ಏನೇ ಮಾತಾಡಲಿ, CM ಅಸೌಖ್ಯದಿಂದ ಮಲಗಿರೋದ್ರಿಂದ ಈ ಸಂದರ್ಭದಲ್ಲಿ DCM ಆಗಿ ನನ್ನ ಮಾತು ಅಂತಿಮ, ಬರ್ಕೊಳ್ಳಿ ಅಂತಂದರು ಮಾಧ್ಯಮದೆದುರು. ಅಂದರೆ ಒಳಗಿನ ಸ್ವಕೀಯರನ್ನೇ, ಅವರ ಮಾತನ್ನೇ, ಅವರ ನಿಲುವನ್ನೇ ಧೂಳೆಬ್ಬಿಸಿದ ಹಾಗೆ ಅದನ್ನು ಅಟ್ಯಾಕ್ ಮಾಡಿದರು. ಅದರ ಜೊತೆಗೆ ಟಿ ನರಸೀಪುರದಲ್ಲಿ ನಡೆದಂಥ ಕುಂಭಮೇಳದಲ್ಲಿ ತಾನೇ ಹೋಗಿ ಸ್ವತಃ 1 ಗಂಟೆ ಇದ್ದು ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡುವ ಮೂಲಕ ಕಾವೇರಿಗೆ ಇರುವಂಥ ಮಹತ್ವವನ್ನು ಗಂಗೆ ಮತ್ತು ಸರಸ್ವತಿ ಯಮುನಾ ನದಿಗೆ ಸಮೀಕರಿಸಿ ನಮ್ಮ ದೇಶದ ಇಡೀ ಪುರಾತನ ಸಂಸ್ಕೃತಿ, ವೇದ, ಉಪನಿಷತ್ತು, ಪುರಾಣ ಅಲ್ಲೆಲ್ಲ ಕಾವೇರಿಯ ಒಂದು ಉಲ್ಲೇಖ ಆಗುವುದನ್ನು ಗಮನಿಸಿ ಅದರಲ್ಲಿ ನಾವು ಇದನ್ನು ಪ್ರತಿ 3 ವರ್ಷಕ್ಕೊಮ್ಮೆ ಅದ್ಧೂರಿಯಾಗಿ ಆಚರಿಸ್ತೇವೆ. ಆಚರಿಸತಕ್ಕದ್ದು ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸಬೇಕು. ಇಂಥ ಒಂದು ತ್ರಿವಳಿ ಸಂಗಮ ನಮ್ಮ ರಾಜ್ಯದಲ್ಲಿರುವುದು ನಮ್ಮ ಸೌಭಾಗ್ಯ ಅನ್ನುವ ಮಾತನ್ನು ಆಡಿದರು. ಹಾಗೆಯೇ ಇವತ್ತು ಯೋಧರ ಹುತಾತ್ಮ ಯೋಧರ ನೆನಪನ್ನು ಮಾಡುವ ಮೂಲಕ ಕಾಂಗ್ರೆಸ್ಸಿನ ಇಡೀ ನೀತಿಯನ್ನು, ಕಾಂಗ್ರೆಸ್ಸಿನ ಇಡೀ ಸ್ಟಂಟನ್ನು, ಕಾಂಗ್ರೆಸ್ಸಿನ ಇಡೀ ಸುಳ್ಳಿನ ಸರಮಾಲೆಯನ್ನು ಅವರು ಇವತ್ತು ಭೇದಿಸಿದ್ದಾರೆ. ಹಾಗಾದರೆ ಇದರ ಅರ್ಥ ಏನು? ಕಾಂಗ್ರೆಸ್ಸಿನ ಒಳಗಡೆನೇ ಇದ್ದುಕೊಂಡು ಕಾಂಗ್ರೆಸ್ಸಿನ ಮುಖಂಡರಿಂದ ಹಿಡಿದು AICC ಅಧ್ಯಕ್ಷರಿಂದ ಹಿಡಿದು ಹೈಕಮಾಂಡನವರೆಗೆ ರಿಬೌನ್ಸ್ ಆಗಬಹುದಾದಂಥ ಸಂದರ್ಭದಲ್ಲಿ ಅವರು ಇವತ್ತು ಕಾಂಗ್ರೆಸ್ಸಿನ ರೀತಿ ನೀತಿಯನ್ನು ವಿರೋಧಿಸಿದ್ದಾರೆ. ಕಾಂಗ್ರೆಸ್ಸಿನಲ್ಲಿ ಇದ್ದುಕೊಂಡೇ ಕಾಂಗ್ರೆಸ್ಸಿಗರಿಗೆ ಟಕ್ಕರ್ ಕೊಟ್ಟಿದ್ದಾರೆ, ತಪರಾಕಿ ಬಾರಿಸಿದ್ದಾರೆ. ಇದು ಒಂದು ಧೀಮಂತಿಕೆಯ ಹೆಜ್ಜೆ. ಹಾಗಾದರೆ ಇದರ ಸೂಚನೆ ಏನು? ಇದರ ಸೂಚನೆ ಸ್ಪಷ್ಟವಾಗಿ ಅವರು BJPಯತ್ತ ಮುಖ ಮಾಡಿದ್ದಾರೆ, BJಪಿಯೊಟ್ಟಿಗೆ ಸಖ್ಯವನ್ನು ಬೆಳೆಸಲಿಕ್ಕೆ ಹೊರಟಿದ್ದಾರೆ. ಅವರು CM ಆಗುವಂಥ ಸಾಧ್ಯತೆಗೆ ನನಗಿರುವ ಏಕೈಕ ದಾರಿ ಇದೇ ಅನ್ನುವಂಥ ತೀರ್ಮಾನಕ್ಕೆ ಬಂದ ಹಾಗೆ ಕಾಣುತ್ತೆ. ಹಾಗಾದರೆ ನೀವು ಕೇಳ್ಬೋದು, ಇದು ದಿಢೀರ್ ಬೆಳವಣಿಗೆ, ಏನು ನಾಳೆ ನಾಡ್ದು ಆಗೇ ಬಿಡುತ್ತಾ? ನೋ. ರಾಜಕೀಯ ಅಂತಂದಾಗ ಅದು ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು.
ಈಗ ನೀವು ಎಸ್ ಟಿ ಸೋಮಶೇಖರು ಅಥವಾ ಬೇರೆ ಬೇರೆ ವ್ಯಕ್ತಿಗಳು BJPಯಲ್ಲಿ ಇದ್ದುಕೊಂಡೇ ಕಾಂಗ್ರೆಸ್ಸಿಗೆ ಏಕದಮ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ BJP ಅವರನ್ನು ಉಚ್ಚಾಟಿಸಿಲ್ಲ. ಅದರಿಂದ ಒಂದು ರಾಜಕೀಯ ಇದೆ. ಹೀಗೆ ರಾಜಕೀಯದಲ್ಲಿ ಟೈಮ್ ಸ್ಪ್ಯಾನ್ ಎಷ್ಟು ಆಗಬಹುದು, ಆದರೆ ನೆನಪಿಡಿ, DKಶಿ ಇವತ್ತಲ್ಲ ನಾಳೆ BJPಗೆ ಹೋಗ್ತಾರೆ. BJPಗೆ ಹೋಗುವ ಮನಸ್ಸನ್ನು ಮಾಡಿದ್ದಾರೆ. ಕಾಂಗ್ರೆಸ್ಸಿನ ನಿಷ್ಠಾವಂತ ಒಬ್ಬ ಮಹಾನಾಯಕ ಕನಕಪುರದ ಬಂಡೆ ಅದು ಆಂತರಿಕವಾಗಿ ಶಿಥಿಲಗೊಂಡಿದೆ, ಒಡೆದಿದೆ. ಆ ಒಡೆದದ್ದಕ್ಕೆ ಕಾರಣವೇ ಕಾಂಗ್ರೆಸ್ಸಿಗರು. ಅವರ ಮೇಲೆ ಪ್ರಹಾರ ಆಗ್ತಾ ಇದೆ, ಅವರನ್ನು ಕಡೆಗಣಿಸಲಾಗ್ತಾ ಇದೆ, ಅವರನ್ನು ನಿರ್ವೀರ್ಯ ನಿಶಕ್ತಗೊಳಿಸಲಾಗ್ತಾ ಇದೆ. ಆದ್ದರಿಂದಲೇ ತನ್ನ ಬಲಶಾಲಿಯಾದಂಥ ಒಟ್ಟು ರಾಜಕೀಯ ಒಂದು ಚಾಣಾಕ್ಷತೆ ಏನು, ನಾನು ಮನಸ್ಸು ಮಾಡಿದರೆ ಎಂಥ ಟ್ರಬಲ್ ಶೂಟರ್ ನಾನು, ನಾನು ಏನನ್ನ ಮಾಡಬಲ್ಲೆ ಅನ್ನೋದನ್ನು ಪ್ರಾಯಶಃ DKಶಿಯವರು ಕಾಂಗ್ರೆಸ್ಸಿಗರಿಗೆ ತೋರಿಸಲಿಕ್ಕೆ ಹೊರಟಾಗೆ ಕಾಣುತ್ತೆ. ಇದೊಂದು ಅದ್ಭುತವಾದ ಬೆಳವಣಿಗೆ, ಇದು ಅಚ್ಚರಿದಾಯಕವಾದ ಬೆಳವಣಿಗೆ. ಮತ್ತು ಕಾಂಗ್ರೆಸ್ಸಿನಂಥ ಕಾಂಗ್ರೆಸ್ಸಿಗೆ ಇಂಥ ಒಳ ಉಳಿ, ಒಳ ಪೆಟ್ಟು, ಒಳ ಬ್ಲಾಸ್ಟು ಇಂಥ ಒಬ್ಬ DKಶಿ ಅಂತವರಿಂದಲೇ ಆಗಬೇಕು. ಮತ್ತು ಅದು ಕಾಂಗ್ರೆಸ್ಸಿನ ಸಂಪೂರ್ಣವಾದಂಥ ಒಂದು ನಿರ್ನಾಮಕ್ಕೂ ಕೂಡ ಅದು ಕಾರಣ ಆಗತ್ತೆ ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಬೇಡ. DKಶಿಯವರ ಈ ಟ್ವೀಟು, ಇವತ್ತಿನ ಟ್ವೀಟು, ಮತ್ತು ಒಂದು ಕುಂಭಮೇಳದಿಂದ ಈಚಿನ 3-4 ಘಟನೆಗಳಲ್ಲಿ ಅವರು ನಡ್ಕೊಂಡ ಮಾತಾಡದ ರೀತಿ, ಆ ಕಾಂಗ್ರೆಸ್ಸಿಗರಿಗೆ ಟಕ್ಕರ್ ಕೊಟ್ಟಂಥ ರೀತಿ, ಪಬ್ಲಿಕ್ಕಲ್ಲಿ ಯಾವ ಮುಲಾಜಿಲ್ದೇ ಅವರು ಬ್ಲಾಸ್ಟ್ ಮಾಡಿದಂಥ ರೀತಿ, ದೇಶದ ಸಂಸ್ಕೃತಿ, ದೇಶದ ಅಸ್ಮಿತೆ, ದೇಶದ ಸನಾತನತೆ, ಹಿಂದುತ್ವ, ನಮ್ಮ ನಂಬಿಕೆ, ನಮ್ಮ ಆಚರಣೆಯ ಸಂಸ್ಕೃತಿಯನ್ನು ತನ್ನ ನೆತ್ತಿಯ ಮೇಲೆ ಹೊತ್ತು ಸಾಗದ ಹಾಗೆ ಅವರೇನು ಮಾತಾಡಿದಾರಲ್ಲ, ಆ ಮಾತು ಪುಕ್ಸಟೆ ಮಾತಲ್ಲ, ಅದು ರಾಜಕಾರಣದ ವರಸೆ. ಅದು ಮುಂದಿನ ಅತ್ಯಂತ ಅದ್ಭುತವಾದಂಥ ಒಂದು ಬದಲಾವಣೆ ಬರುವುದರ ನಿಚ್ಚಳವಾದ ಸೂಚನೆ. ಅದಕ್ಕೆ ಇವತ್ತಿನ ಟ್ವೀಟು ಒಂದು ಮಹಾಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.